ನಮಸ್ಕಾರ, ನಾನು ನಿಮ್ಮ ಕೃಷ್ಣ ಜನಮನ. 2010-11 ಇಸ್ವಿ ಇರಬೇಕು ಅಂತ ಅನಿಸುತ್ತೆ. ಆವಾಗ ದಸರಾ ಕವಿಗೋಷ್ಠಿ ತುಂಬ ಅದ್ಭುತವಾಗಿ ನಡೆದಿತ್ತು. ಆ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಶ್ರೀ ಚನ್ನವೀರ ಕಣವಿಯವರು ವಹಿಸ್ಕೊಂಡಿದ್ದರು. ನಾವೆಲ್ಲರೂ ಕೂಡ ಕವಿಗಳು. ನಮ್ಮನ್ನು ಅರಮನೆಯ ಮುಂಭಾಗದಿಂದ ಜಗನ್ಮೋಹನ ಅರಮನೆಯ ವೇದಿಕೆಯವರೆಗೆ ಟಾಂಗಾದಲ್ಲಿ ಕೂರಿಸ್ಕೊಂಡು ಹೋಗಿದ್ದರು ಎಲ್ಲ ಕವಿಗಳನ್ನು. ಈಗ ನಡೀತಿದ್ದಲ್ಲ ಹಾಗೆ ನಾಲ್ಕೈದು ಗೋಷ್ಠಿಗಳಿರಲಿಲ್ಲ. ಒಂದು ದಸರಾದಲ್ಲಿ ಒಂದೇ ಕವಿಗೋಷ್ಠಿ ಇದ್ದಂಥದ್ದು. ಆ ರೀತಿಯ ಕವಿಗಳಿಗೆ ಒಂದು ರೀತಿಯ ಗೌರವ ಸೂಚಕವಾಗಿ ನಮ್ಮನ್ನೆಲ್ಲ ಟಾಂಗದಲ್ಲಿ ಕರ್ಕೊಂಡೋಗಿ ಅಲ್ಲಿ ಕವನ ವಾಚನವನ್ನು ಮಾಡಿಸಿದ್ರು. ಅದರಲ್ಲಿ ನಾನು ಓದಿದ ಒಂದು ಕವನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಕವನದ ಶೀರ್ಷಿಕೆ ಹಲವು ಹಾದಿಯೊಳಗೊಂದೇ ಗುರಿ. ಹಲವು ಹಾದಿಯೊಳಗೊಂದೇ ಗುರಿ. ನಾನೊಮ್ಮೆ ಬಸವನನ್ನು ಹುಡುಕುತ್ತಿದ್ದೆ. ನಾನೊಮ್ಮೆ ಬಸವನನ್ನು ಹುಡುಕುತ್ತಿದ್ದೆ. ಬಸವ ಹರಳಯ್ಯ ಮಧುವರಸರ ಮಗ ಮಗಳಿಗೆ ಮದುವೆ ಮಾಡಿಸುತ್ತಿದ್ದರು. ಬಸವ ಹರಳಯ್ಯ ಮಧುವರಸರ ಮಗ ಮಗಳಿಗೆ ಮದುವೆ ಮಾಡಿಸುತ್ತಿದ್ದರು. ಕುತೂಹಲದಿಂದ ಕಿಟಕಿಯಿಂದ ಸ್ವಲ್ಪ ಇಣುಕಿ ನೋಡಿದೆ. ಮದುವೆಗೆ ಬಂದಿದ್ದ ಕೇವಲ 10-20 ಜನರಲ್ಲಿ ಅಂಬೇಡ್ಕರರು ಮುಂದಿನ ಸಾಲಿನಲ್ಲೇ ಕುಳಿತಿದ್ದರು. ಅಂಬೇಡ್ಕರರು ಮುಂದಿನ ಸಾಲಿನಲ್ಲೇ ಕುಳಿತಿದ್ದರು. ನಾನೊಮ್ಮೆ ಬಸವನನ್ನು ತಡಕುತ್ತಿದ್ದೆ. ನಾನೊಮ್ಮೆ ಬಸವನನ್ನು ತಡಕುತ್ತಿದ್ದೆ. ಬಸವ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹೊಲೆಯಾರ ಹೊನ್ನಯ್ಯ, ಹರಳಯ್ಯ, ಅಕ್ಕ ಮಾಚಿದೇವ, ಗೊಗ್ಗವ್ವೆ ಸಂಕವ್ವೆಯರ ಮಧ್ಯೆ ಕುಳಿತು ಚರ್ಚಿಸುತ್ತಿದ್ದರು. ಕುತೂಹಲದಿಂದ ಬಾಗಿಲ ದಾರಂದದ ಹತ್ತಿರ ನಿಂತು ದೃಷ್ಟಿ ಹಾಯಿಸಿದೆ. ಬಸವನ ಪಕ್ಕದಲ್ಲಿ ಗಾಂಧಿಯೂ ಕುಳಿತಿದ್ದರು. ಬಸವನ ಪಕ್ಕದಲ್ಲಿ ಗಾಂಧಿಯೂ ಕುಳಿತಿದ್ದರು. ನಾನೊಮ್ಮೆ ಬಸವನನ್ನು ಕಾಣಲು ಹೋಗಿದ್ದೆ. ನಾನೊಮ್ಮೆ ಬಸವನನ್ನು ಕಾಣಲು ಹೋಗಿದ್ದೆ. ಬಸವ ಅನುಭವ ಮಂಟಪದ ಕಡೆಗೆ ಹೊರಟೋಗಿದ್ದರು.
ಬಸವ ಮಂಟಪ ತಲುಪುವ ಮೊದಲೇ ಮಾತನಾಡಿಸಬೇಕೆಂದು ಊರನ್ನೆಲ್ಲ ಸುತ್ತಿ ರಾಜ ಬೀದಿಗಳನ್ನೆಲ್ಲ ಹುಡುಕಿ ಬಂದೆ. ಅಲ್ಲಿ ಬಸವನ ಹೆಜ್ಜೆ ಗುರುತಿರಲಿಲ್ಲ. ಅಲ್ಲಿ ಬಸವನ ಹೆಜ್ಜೆ ಗುರುತಿರಲಿಲ್ಲ. ದಲಿತ ಕೇರೆಯ ತುದಿಯಲ್ಲಿ ನಿಂತು ಕಣ್ಣಾಡಿಸಿದೆ. ದಲಿತ ಕೇರೆಯ ತುದಿಯಲ್ಲಿ ನಿಂತು ಕಣ್ಣಾಯಿಸಿದೆ. ಬಸವ ನಡೆದು ಹೋಗುತ್ತಾ ಕಂಡ ಕಂಡ ಕಾಯಕ ಜೀವಿಗಳಿಗೆಲ್ಲ ಶರಣು ಶರಣಾರ್ಥಿ ಹೇಳುತ್ತಾ ಹೋಗುತ್ತಿದ್ದರು. ಅವರ ಹಿಂದೆ ಸ್ವಾಮಿ ವಿವೇಕಾನಂದ, ಪೆರಿಯಾರ್ ಮುಂತಾದವರೆಲ್ಲ ಹೋಗುತ್ತಿದ್ದರು. ಅವರ ಹಿಂದೆ ಸ್ವಾಮಿ ವಿವೇಕಾನಂದ, ಪೆರಿಯಾರ್ ಮುಂತಾದವರೆಲ್ಲ ಹೋಗುತ್ತಿದ್ದರು. ನಾನೊಮ್ಮೆ ಬಸವನ ಕಂಡೆ. ನಾನೊಮ್ಮೆ ಬಸವನ ಕಂಡೆ. ಖುಷಿಯಾಗಿ ಕುಣಿಯುತ್ತ ನನ್ನ ಮಾರ್ಗದರ್ಶಕ, ನನ್ನ ಆದರ್ಶದ ಹಾದಿ ಎಂದು ಮಾತನಾಡಿಸಲು ಹತ್ತಿರ ಹೋದೆ. ಬಸವ ಅರೆಗಣ್ಣ ಮುಚ್ಚಿ ಧ್ಯಾನಸ್ಥನಾಗಿ ಕುಳಿತಿದ್ದ. ಬಸವ ಅರೆಗಣ್ಣ ಮುಚ್ಚಿ ಧ್ಯಾನಸ್ಥನಾಗಿ ಕುಳಿತಿದ್ದ. ಅವನ ಹಿಂದೆ ಬುದ್ಧ ನಿಂತು ಹಕ್ಕಿ ತನ್ನ ಮರಿಗೆ ಕಾವು ಕೊಡುವಂತೆ ಮುಗುಳ್ನಗುತ್ತಿದ್ದ. ಅವನಿಂದೆ ಬುದ್ಧ ನಿಂತು ಹಕ್ಕಿ ತನ್ನ ಮರಿಗೆ ಕಾವು ಕೊಡುವಂತೆ ಮುಗುಳ್ನಗುತ್ತಿದ್ದ. ಹಲವು ವರ್ಷಗಳುರುಳಿದ ಮೇಲೆ ಎಲ್ಲೋ ಹೋಗುತ್ತಿದ್ದ ನಾನು ಆಕಸ್ಮಿಕವಾಗಿ ಇವರೆಲ್ಲರೂ ಒಟ್ಟಿಗೆ ಹೋಗುತ್ತಿದ್ದುದ ಕಂಡು ಆಶ್ಚರ್ಯಚಕಿತನಾದೆ. ಇವರೆಲ್ಲರೂ ಒಟ್ಟಿಗೆ ಹೋಗುತ್ತಿದ್ದುದ ಕಂಡು ಆಶ್ಚರ್ಯಚಕಿತನಾದೆ. ಹಿಂದೆ ಓಡಿ ಸೇರಲು ಒಂದೆರಡೆಜ್ಜೆ ಹಾಕಿದೆ. ಹಿಂದೆ ಓಡಿ ಸೇರಲು ಒಂದೆರಡೆಜ್ಜೆ ಹಾಕಿದೆ. ಅಕ್ಕಪಕ್ಕದ ಜನ ನನ್ನ ಕೈಕಾಲುಗಳಿಗೆ ಸರಪಳಿ ಹಾಕಿ ಹಿಡಿದುಕೊಂಡು ನನ್ನೆರಡು ಕಿವಿಗಳಿಗೆ ಹೂವ ಮುಡಿಸತೊಡಗಿದರು. ನನ್ನೆರಡು ಕಿವಿಗಳಿಗೆ ಹೂವ ಮುಡಿಸತೊಡಗಿದರು. ಹೂವನ್ನೆಲ್ಲ ಕಿತ್ತೆಸೆದು ಸರಪಳಿಯನ್ನೆಲ್ಲ ಬಿಡಿಸಿಕೊಂಡು ಹೋಗುವಷ್ಟರಲ್ಲಿ ಅವರೆಲ್ಲ ದೂರ ದೂರ ನಡೆದಿದ್ದರು. ಅವರೆಲ್ಲ ದೂರ ದೂರ ನಡೆದಿದ್ದರು. ಅವರಿಂದೆ ಯಾರೂ ಇರಲಿಲ್ಲ. ಅವರಿಂದೆ ಯಾರೂ ಇರಲಿಲ್ಲ. ಕೆಲವರು ನಿಂತು ನೋಡುತ್ತಿದ್ದರು. ಕೆಲವರಿಗಂತೂ ಅವರ್ಯಾರೆಂಬುದೂ ತಿಳಿಯಲಿಲ್ಲ. ಕೆಲವರು ಕಂಡು ಕಾಣದವರಂತೆ ಅವರ ಕಡೆ ಬೆನ್ನು ಮಾಡಿ ನಡೆಯುತ್ತಿದ್ದರು. ಕೆಲವರು ಕಣ್ಣೀರಾಕುತ್ತಿದ್ದರು. ನಾನು ನನ್ನ ಬಂಧನವನ್ನೆಲ್ಲ ಕಳಚಿಕೊಂಡು ಒಂದಷ್ಟು ದೂರ ಓಡುವಷ್ಟರಲ್ಲಿ ಅವರು ಸೂರ್ಯಾಸ್ತವಾಗುವ.